ಹಾಯ್ ಮಾತೆ ನಮಸ್ಕಾರ. Karavali kitchen and vlog YouTube ಚಾನಲ್ಗೆ ಮಾತೆರಿಗ್ಲ ಸ್ವಾಗತ. ಗಂಟೆ ಆತನು ಪತ್ತೊಂಜಾರೆ ಇತ್ತ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲ. ಇಂಚ ಅಡಿಪುನ ಒರೆಸುನ ಕುಂಟಾರ್ತುನ ಒಂದುವೇ ಬೇಲೆ ಆಂಡ್. ಯಾನ್ ಐನ್ ವಿಡಿಯೋ ಚಾಲು ಮಲ್ತದ ಬೇಲೆ ಮಲ್ತನ ಖಂಡಿತ ಅವು ಇತ್ತೆ 12 ಗಂಟೆ ಮುಟ್ಟ ಆಪುಜಿ. ಇತ್ತೆ ಗಂಟೆ ಆತನ ಪತ್ತೊಂಜಾರೆ. ಪೂರ ಬೇಲೆ ಆಂಡ್ ಎನ್ನ ಆಲ್ಮೋಸ್ಟ್. ನಾನು ಒಂಜಿ ಕಜಿಪುದ ಒಂಜಿ ಬೇಲೆ ಆಡು. ಕಜಿಪುಗು ಇನಿ ಯಾನ್ ಕೋಡೆ ಕಬಾಬುಗಂದು ತೆತ್ತಿ ಕಂದಿತ್ತೇರು. ಆಯ್ಟ್ ಆಜಿ ತೆತ್ತಿ ಕಂದಿತ್ತೇರು. ಇನಿ ಐನ್ ತೆತ್ತಿ ಉಂಡು ಅವಲ ಬೊಕ್ಕ ಒಂಜಿ ಎರಡು ಮೂಜಿ ಬಟಾಟೆ ಉಂಡು. ಐನ್ ಪಾರ್ದ್ ತೆತ್ತಿ ಇಲ್ಲ ಬಟಾಟೆ ಎಲ್ಲ ಸಾರು ಮಲ್ಪುಗ ಅಂದುಲ್ಲೆ. ತೆತ್ತಿ ಬಟಾಟೆ ಸಾರು ಎಂಕ್ ದುಂಬು ಮಲ್ತೊಂತೇರತ್ತೆ ಅಮ್ಮನಕುಲು, ಕತ್ತಿಡು ಪೆರೆಸಿದು ಬೊಕ್ಕ ಕಲ್ಲುಡು ಹುರ್ದುದು ಪೂರ. ಎಂಕ್ ಅಂಚ ಬಟಾಟೆ ಮಸ್ತ್ ಇಷ್ಟ. ಇತ್ತೆ ಐಕ್ ಉಂದು ಬೈದನ್ ದೆಪ್ಪುನ ಚೋಲ್ ದೆಪ್ಪುನ ಒಂಜೆ ಬೈದನತೆ. ಅವು ಎಂಕ್ ಯೂಸ್ ಮಲ್ಪ ಇಷ್ಟ ಇಜ್ಜಿ. ಇನಿತ ಯಾನ್ ಕಜಿಪುಡು ಯಾನ್ ಕಲ್ಲುಡು ಪೆರೆಸಿದು ಬಟಾಟೆ ಕಜಿಪು ಮಲ್ತೊಂದುಲ್ಲೆ. ಅವು ಯಾನ್ ಪುರ್ಸೊತ್ತಿತ್ತನ ಮಾತ್ರ ಮಲ್ಪುನ ಅಂಚ ಕಜಿಪು. ದಾಯೆ ಪಂಡ ಪುರ್ಸೊತ್ತಿಜ್ಜಿನ ನಮಕ್ ಏಪ ಬಟಾಟೆದ ಚೋಲ್ ದೆತ್ತದು ನಮಕ್ ಕಟ್ ಮಲ್ತದೆ ಪಾಡುವ. ಯಾನ್ ಅಂಚನೆ ಮಲ್ಪುನು. ಇತ್ತೆ ಯಾನ್ ಪುರ್ಸೊತ್ತುಡುಲ್ಲೆ ಪತ್ತೊಂಜರೆ ಆಂಡ್. ಏನ ಹಸ್ಬೆಂಡ್ ಮನಗ ಒಂಜಿ ಒಂಜರೆ ಆಪುಂಡು. ಆ ಟೈಮ್ಡ್ ಕಲ್ಲುಡು ಮೂಜಿ ಬೊಕ್ಕ ಮೂಜಿ ಬಟಾಟೆ ಉಪ್ಪುನು ಕಲ್ಲುಡು ಪೆರೆಸಿದು ಯಾನ್ ಪಾಡೊಂದುಲ್ಲೆ. ಸೊ ಯಾನ್ ಎಂಚ ಕಜಿಪು ಮಲ್ತೆ ಯಾನಿಗ್ಲೆ ಶೇರ್ ಮಲ್ಪೆ. ಬೊಕ್ಕ ಒಂಚೂರು ಚಿಕನ್ ಉಂಡು. ಹಸ್ಬೆಂಡ್ ಗೊತ್ತುಜಿ ಯಾನ್ ಚಿಕನ್ ಪೂರ ಕೊಡೆ ಕಬಾಬ್ ಮಲ್ದೆ ನೆಂದೇರು. ಚಿಕನ್ ಮಸಾಲ ಮಲ್ಪುಗಂದುಲ್ಲೆ. ಯಾನ್ ಕಬಾಬ್ ಮಲ್ಪೊಡುಂದೆ ಇನ್ನಿನಿ, ಬಟ್ ಕೋಡೆಲ್ಲ ಕಬಾಬ್ ತಿಂತಂಡು ಬೊರ್ಚಿ ಬಂದು ಚಿಕನ್ ಮಸಾಲದ ಪೊಡಿ ಉಂಡು ಎಂತು ಅವು ವೇಸ್ಟ್ ಆಪುಂಡು. ಸೊ ಘಾಟ್ ಪೋಯಿ ಬೊಕ್ಕ ಐತ ಮಲ್ತದ್ಲ ವೇಸ್ಟ್. ಐಕೋಸ್ಕರ ಯಾನ್ ಚಿಕನ್ ಮಸಾಲ ಮಲ್ತೊಂದುಲ್ಲೆ. ತೂಕ ಯಾನ್ ಈ ಕಜಿಪು ಎಂಚ ಮಲ್ತೆ ಯಾನ್ ಶೇರ್ ಮಲ್ಪೆ. ಬಟ್ ಚಿಕನ್ ಮಸಾಲ ಯಾನ್ ಶೇರ್ ಮಲ್ತೊಂದಿಜ್ಜಿ. ಎಗ್ಲ ಬಟಾಟೆದಲ್ಲ ಯಾನ್ ಶೇರ್ ಮಲ್ಪೆ. ಓಕೆ, ಸ್ಟಾರ್ಟ್ ಮಲ್ಪುಗ. ಸುರುಕಾದ್ ತೆತ್ತಿದ ಬಟಾಟೆದ ಕಜಿಪುದ ಸಾಮಾನ್ ಜಪ್ಪುಗ. ಒಂತೆ ಆಯಿಲ್ ಪಾಡ್ದೆ ಬನಲೆಗ್. ಫಸ್ಟ್ ನಮ ನೀರುಳ್ಳಿ ಬೆಳ್ಳುಳ್ಳಿ ಬೇವ್ರೆನ್ ಫಸ್ಟ್ ಪೊದುಪುಗ. ದಾಯೆ ಪಂಡ ಮುಂಚಿ ಪಾಡ್ದ ಐಕ ಪುತ್ತುಂಡ ನೀರುಳ್ಳಿ ಒಂಚೂರು ಬಾಡುಜಿ. ಐಕೋಸ್ಕರ ಯಾನ್ ಮುಲ್ಪ ಫಸ್ಟ್ ನೀರುಳ್ಳಿ ಬೆಳ್ಳುಳ್ಳಿ ಬೊಕ ಬೇವ್ರೆನ್ ಯಾನ್ ಪೊತ್ತೊಂದುಲ್ಲೆ. ಐಡ್ದ್ ಬೊಕ ನಿಕ್ಕೊಂಜಿ ಯಾನ್ ಮುಲ್ಪ ಏಲೆನ್ಮ ಪತ್ತೆದುಲೈ ಮುಂಚಿ ಯಾನ್ ಪಾಡೊಂದುಲ್ಲೆ. ದಾಯೆ ಪಂಡ ಎಂಕ್ ಒಂತೆ ಖಾರ ಬೋಡು, ಐಕೋಸ್ಕರ. ಕೆಲವರು ಐನ್ ಆಜಿ ಮುಂಚಿ ಪಾಡುವೆರ್ ಅಕಲ್ನ ರುಚಿಗ್ ಅನುಗುಣವಾದ್, ಖಾರಗ್ ಅನುಗುಣವಾದ್. ಅಂಚಾದ್ ಯಾನ್ ಮುಲ್ಪ ಒಂಜಿ 10 ಮುಂಚಿ ಪಾಡೊಂದುಲ್ಲೆ. ಬೊಕ್ಕ ಒಂಜಿ ಚೂರು ಕೊತ್ತಂಬರಿ, ಜೀರಿಗೆ, ಸಾಸಿವೆ ಬೊಕ್ಕ ಮೆಂತೆಲ ಪಾಡೊಂದು ಫ್ರೈ ಮಲ್ತೊಂದುಲ್ಲೆ.
ಒಂಜೆಲ್ಯ ಚಿಟಿಕೆದಾತ್ ಮುಲ್ಪ ಯಾನ್ ಓಮ ಪಾಡೊಂದುಲ್ಲೆ. ಓಮ ಪಾಡ್ದು ಪೊತ್ತುದು ಗ್ಯಾಸ್ ಆಫ್ ಮಲ್ತುದು ಮುಲ್ಪ ಯಾನ್ ತಾರಾಯಿಲ ಒಂಜಿ ಅರ್ಧ ಗಡಿ ಪಾಡೊಂದುಲ್ಲೆ. ತಾರಾಯಿಲ ಒಂಚೂರು ಫ್ರೈ ಮಲ್ತುದು ನೆಕ್ ಒಂತೆ ಮಂಜಲ್ ಬೊಕ ಒಂಚೂರು ಪುಳಿ ಪಾಡ್ದು ನೇನ್ ಯಾನ್ ಕಡೆಪೆ. ಸುರುಕು ಕಜಿಪೂರ ಕಡೆರೆ ಪಾಡ್ದು ಮುಲ್ಪ ಯಾನ್ ಮೂಜಿ ಬಟಾಟೆ ದೆತ್ತೊಂದೆ ಯಾನ್. ಮುಲ್ಪ ಎಲ್ಲ ಕಾಂಡೆಗ್ ಮಸಾಲೆ ದೋಸೆಗ್ ಅರಿ ಪಾಡ್ದೆ. ಬೊಕ ಚಿಕನ್ಲ ಐಸ್ ಪಾಡ್ರೆ ದೀತೆ ಯಾನ್ ನೀರು ಪಾಡ್ದು. ಬಲ್ಲೆ ನನ್ನ ಬಟಾಟೆ ಚೋಲ್ದಿತ್ತು ಬರ್ಕ. ತುಲೆ ಬಟಾಟೆದ ಚೋಲಿ ನೀರುಡು ಮುರ್ಕಾದ್ ಕಲ್ಲುಡು ಉರ್ದುನಾಂಡ ಮಸ್ತ್ ಲಾಯ್ಕಡ್ ಪೋಪುಂಡು. ಬೊಕ ನೆತ್ತ ಟೇಸ್ಟ್ಲ ಒಂತೆ ಡಿಫ್ರೆಂಟ್ ಬರ್ಪುಂಡು. ಐಕೋಸ್ಕರ ಈ ಎಂಕ್ ಒಂಜಿ ಮೆಥಡ್ ಎಂಕ್ ಮಸ್ತ್ ಇಷ್ಟ. ದುಂಬು ಅಮ್ಮ ಎಂಕ್ಲೆಗ್ ಪೆರೆಸುನ ಇಜ್ಜಾಂಡ್ ಅಪಗ ಅಮ್ಮ ಕತ್ತಿಡ್ ಪೆರೆಸೊಂತೆರ್. ಐಕ್ ಕತ್ತಿಡ್ ಪೆರೆಸರೆ ಎಂಕ್ಲೆಗ್ ಆಪುಜತೆ. ಐಕೋಸ್ಕರ ಅಮ್ಮ ಪನೊಂತೆರ್ ಕಲ್ಲುಡು ಪೋದು ಪೆರೆಸ್ಲ ಅಂದ್. ಅಂಚಾದ್ ಕಲ್ಲುಡು ಪೆರೆಸುದು ಎಂಕ್ ಅಭ್ಯಾಸ. ಅಂಚಾದ್ ಮಸ್ತ್ ಲಾಯ್ಕ್ ಪೋಪುಂಡು. ನಮಕ್ ಬಟಾಟೆ ಚೋಲ್ ದೆಪ್ಪುನ ಇಜ್ಜಿಂಡ ಕಲ್ಲುಡು ಪೆರೆಸ್ಲೆ ಲಾಯ್ಕ್ ಪೋಪುಂಡು. ರುಚಿಲ ಅಂಚನೆ ಜಾಸ್ತಿ ಆಪುಂಡು ಅಡಿಗೆದ. ಅಂಚ ಬಟಾಟೆ ಪೂರ ಚೋಲ್ ದೆತ್ತ್ದಾಂಡ್. ನೇನ್ ಯಾನ್ ನೀರುಳ್ಳಿ ದೊಟ್ಟಿಗೆ ಬಿಯ್ಯರ್ ದೀತೆ ಬಟಾಟೆನ್. ಬಟಾಟೆ ಬೇಯ್ತಾಯಿ ಬೊಕ್ಕ ಯಾನ್ ಮುಲ್ಪ ಅರೇಪು ಕೋಟಿಯೆ. ಅರೇಪು ಕೊದಿಲಕ್ಕನೆ ಯಾನ್ ಮುಲ್ಪ ಐನ್ ತೆತ್ತಿನ ಪುಡತುದು ಪಾಡೊಂದುಲ್ಲೆ. ಈ ಬಿಸಲೆಡ್ ಒಂತೆ ಅಡಿ ಪತ್ತುಂಡು ಜಾಸ್ತಿ. ಐಕ್ ಯಾನ್ ಬಾಯ್ದು ದುಂಬು ಯಾನ್ ಒಂಚೂರು ಕುಂಟು ಪತ್ತುದು ತಿರ್ಗಾಯೆ. ಓಕೆ, ಫೈನಲ್ ಆದ್ ಎನ್ನ ಕಜಿಪು ರೆಡಿ ಆಂಡ್. ಬಟಾಟೆ ಬೊಕ ಚಿಕನ್ ಗಸಿ ತೂಕ ಎಂಚ ಆತುಂಡು. ತೆತ್ತಿ ಬಟಾಟೆ ರೆಡಿ ಆತುಂಡು. ಮುಲ್ಪ ಚಿಕನ್ ಮಸಾಲ ರೆಡಿ ಆತುಂಡು.
ಓಕೆ, ತುಯ್ಯಾರತ ನನ್ನ ಹಸ್ಬೆಂಡ್ ಗಂಟೆ ಆತನ ತೋಜ್ಪಾವೇನ. ಗಂಟೆ ಕಾಲು ಕಮ್ಮಿ ಒಂಜಿ. ಹಸ್ಬೆಂಡಿಗೆ ಚೂರು ವೆಯ್ಟ್ ಮಲ್ಪೊಡು. ಅತ್ತೆ ಟೈನ್ ಒಂಚೂರು ಎಡಿಟಿಂಗ್ ಮಲ್ಪುವೆ. ಫುಲ್ಲು ದೊಂಬು ಇತ್ತೆ, ಭಯಂಕರ ದೊಂಬು. ತುಂಬ ಬರ್ಸ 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 ಪರೋದಿತ್ತ, ಇತ್ತೆ ದೊಂಬು. ಓಕೆ, ಒಂಚೂರು ಮುಂಚಿಲ ದೀತೆ ದೊಂಬುಡು. ಯಾನ ಎಡಿಟಿಂಗ್ ಮಲ್ತಿಕ್ವೇನ. ಯಾನ್ ಇಡ ಪಂಡ್ಯಾನ ಕನ್ಯಾರ. <laughs> ಓಕೆ, ಹಬ್ಬಿಲ ಬರ್ತೇರು. ಜೋರು ಬಡ ಆತನ ಯಾಲ್ನ ಕಾಡೆ ದಾಲ ತಿಂತಿಜಿ ಅಂಚ ಬಲ್ಸ್ಗ. ಇದು ನನಗೆ, ಹಬ್ಬಿಗೆ. ಚಿಕನ್ ಮಸಾಲ ಸೈಡಿಗೆ ಬಾಡೊಂದಿಲ್ಲ, ಅದೇ ಗೊತ್ತುನಿ ಕೂಡ ಪಟ್ಟಲ್ ದೆಕ್ಕುನ ಬೇಲೆ ಹಾಕುನ ತೇಕ್ ಪ್ಲೇಟ್ ದೆಕ್ಕುನ. ತೆತ್ತಿ ಬಟಾಟೆ. ಒಣಸ್ಮಲ್ಪುಗ ಮಾತಿರೆಗ್ಲ. ಯಾನ್ ಇತ್ತೆ ಕೂಡ ಬ್ಯಾಂಕ್ ಪೋಂದುಲ್ಲೆ. ಕೋಡೆ ಅವೇ ಅಪ್ಲಿಕೇಶನ್ ಪಾಡ್ದೈತೆ. ಐಟ್ ಬ್ಯಾಂಕ್ ಅಕೌಂಟ್ there ಇತ್ತನ್ನು, ಬಟ್ ಯಾನ್ ಬ್ಯಾಂಕ್ ಪುಸ್ತಕ ನಾಡ್ದು ನಾಡ್ದು ಸಾಕಾದ್ ಬೋಂಡು, ತಿಕ್ಕೀಜಿ. ಇತ್ತೆ ಬೇತೆನೆ ಬೊಕ್ಕೊಂಜಿ ಮುಲ್ಪ ಬೆಳ್ಮಂದ ಅವು ಬ್ಯಾಂಕ್ ನಿಟ್ಟೆದ, ಅಂಚ ಅವು ಬ್ಯಾಂಕ್ದ ಬುಕ್ಕೇ ತಿಕ್ಕೀಜಿ. ಇತ್ತೆ ಮೂಲೊಂಜಿ ಬೆಳ್ಮಂದ ಬ್ಯಾಂಕ್ ಒಂಜಿ ಉಂಡು. ಬ್ಯಾಂಕ್ಡ್ ಯೂನಿಯನ್ ಬ್ಯಾಂಕ್ಡ್ ಒಂಜಿ ಅಕೌಂಟ್ ಮಲ್ದೆ, ಅವು ಡೆಡ್ ಆತುಂಡು ಫುಲ್ಲು. ಇತ್ತೆ ಐನ್ ಓಪನ್ ಮಲ್ಪೆರೆ ಪೋಂದುಲ್ಲೆ. ಹಬ್ಬಿ ಬರ್ರೆ ಬಂತೀರ್ ರಡ್ಡರೆಕ್ ಪಿದರ್ದು ಬಲ್ಲಂದು. ಬೊಕ್ಕ ಬಾಲೆನ್ ಅವ್ಲು ಟೈಮ್ ಆನಾಗ ಬಾಲೆನ್ ಮುಲ್ಪ ಲೆತ್ತೊಂದು ಪೋಲಿ ಆತಂದು ಅಂಚ ಪೋಂದುಲ್ಲೆ. ಮಿತ್ತ್ ಪೋನಾಗ ಫೋನ್ ಮಲ್ಪೊಡು, ಎಂಕ್ ಸಾಕಾಪುಂಡು ಮುಲ್ಪ ನಡಪರೆ. ಓಕೆ, ಪೊಯ್. ಬೊಕ್ಕ ಬೊಕ್ಕ ಕಾಸ್ಟ್ಯೂಮ್ ಕನರೆ ಪೋರೆಂಡು ಬಾಲೆಗೆಲ್ಲ ಫ್ರೀಡಮ್ ಫೈಟರ್ಸ್ ಎಲ್ಲ ಇಂಡಿಪೆಂಡೆನ್ಸ್ ಡೇ ಅತೆ, ಅಂಚಾದ್ ಒಂಜಿ ಕಾಸ್ಟ್ಯೂಮ್ ಕನರೆ ಪೋರೆಂಡು. ಓಕೆ, ಪೊಯ್.
ಒಣಸಾದ್ ಪಿದರ್ಣತೆ ಎಂಕ್ ಒಂಚೂರು ಮಿತ್ತ್ ನಡಪರೆ ಆಯ್ಜಿ. ಅಂಚಾದ್ ಹಬ್ಬಿ ಫೋನ್ ಮಲ್ತೆ, ಪಾಪ ಬತ್ತೆರ್. ಫಸ್ಟ್ ಅದೇ ಎಂಕುಲು ಬ್ಯಾಂಕ್ಗೆ ಪೋಯ. ಬ್ಯಾಂಕ್ಗ್ ಪೋದು ಎನ್ನ ಬ್ಯಾಂಕ್ದ ಪುಸ್ತಕನ ಸರಿ ಮಲ್ತುದು ತೂಲೆ ಬ್ಯಾಂಕ್ದ ಪೊಸ ಪುಸ್ತಕ ಕೊರಿಯೆರ್. ಬ್ಯಾಂಕ್ದ ಪುಸ್ತಕ ಪತ್ತೊಂದು ಯಾನ್ ಸೀದಾ ಕಾಸ್ಟ್ಯೂಮ್ ದಡೆ ಬತ್ತೆ. ಗಾನಗೆಲ್ಲೆ ಭಗತ್ ಸಿಂಗ್ನ ಒಂಜಿ ಕಾಸ್ಟ್ಯೂಮ್ ಪಾಡುಗ ಅಂದುಲ್ಲೆ. ಅಂಚಾದ್ ನೇನ್ ಇತ್ತೆ ಕೊನೊಯಿಜಿಂಡ ಬೊಕ್ಕ ಎಂಕ್ ನೆನಪಾಪುಜಿ ಪಂದ್ ಎಂಕುಲು ಬೇಗ ಅಡೆಗ್ ಬತ್ತ ಕಾಸ್ಟ್ಯೂಮ್ ಕೊನರೆ. ಬೊಕ್ಕ ಹೇಮಕ್ಕ ಲೆತ್ತೆರ್ ಎಂಕುಲು ಒಟ್ಟಿಗೆ. ಹೇಮಕ್ಕ ಬೊಂಡ ಸರ್ಬತ್ ಪರಿಯೆರ್, ಎಂಕುಲು ಕ್ಯಾರೆಟ್ ಜ್ಯೂಸ್ ಪರಿಯ ಯಾನ್ ಹಸ್ಬೆಂಡ್ಲ. ಅಲ್ಪರ್ದ್ ಸೀದಾ ಬಾಲೆಗೆಲ್ಲೆ ಒಂಜಿ ಕಾಸ್ಟ್ಯೂಮ್ ಪಾಡ್ರೆ ಇತ್ತಿನತೆ ಭಗತ್ ಸಿಂಗ್ನ. ಅಂಚಾದ್ ಐಕ್ ಶೂ ಇಜ್ಜಾಂಡ್. ಈ ಶೂ ದೆತ್ತೊಂಡ ಬಾಲೆಗ್ ಸ್ಕೂಲುಗ್ಲ ಆಪುಂಡು ಬೊಕ್ಕ ಆಯಗ್ ಎಲ್ಲೆ ಪಾಡ್ರೆಲ ಆಪುಂಡು ಪಂದ್ ಶೂ ಪತೊಂದು ಬೊಕ್ಕ ಒಪ್ಪಿಗೆ ಪತ್ರನ್ ಪಂಚಾಯ್ತಿಡ್ ಕೊರ್ದು ಎಂಕುಲು ಸೀದಾ ತಿಂಡಿ ಪತೊಂದು ಬಾಲೆನ್ ಲೆತ್ತೊಂದು ಇಲ್ಲ ಬತ್ತ.
ಓಕೆ, ಬಾಲೆನ್ ಶಾಲೆ ಇರ್ತದೆ ತೊಂಬತ್ತದು ಇತ್ತೆ ಚಾದಿ ಒಂದುಲ್ಲೆ. ಆಯ್ಕೆ ಮಸಾಲೆ ದೋಸೆ ಕಂತೇನೆ ಹೋಟೆಲ್ ಇರ್ದು. ಎಂಕುಲು ಜ್ಯೂಸ್ ಪರಿಯತ್ತೆ ಅಂಚ ಆಯ್ಕೆ ಮಸಾಲೆ ದೋಸೆ ಕಂತ. ಕೆಲವರು ಕೋಡೆ ಪನೊಂದಿತ್ತೆರ್ ಅವು ಇರ್ ಯೋಜನೆ ಪಂಡಾರತೆ, ಅವು ಯೋಜನೆ ಬಗ್ಗೆ ತೆರಿಪಾಲೆ, ಎಂಕ್ಲೆಗ್ಲ ಹೆಲ್ಪ್ ಆಪುಂಡು ಪಂದ್. ಅವು ಬಸವ ಇಂದಿರಾ ಯೋಜನೆ ಬಂದು ಅವು ಇಲ್ಲು ಕಟ್ಟುನಕ್ಲೆಗ್ ಪೊಸತ್ ಇಲ್ಲು ಕಟ್ಟುವೆರತೆ ದಾಲ ಇಲ್ಲು ಕಟ್ರೆ ಒಂಜಿ ಮಸ್ತ್ ಕಷ್ಟ ಇಪ್ಪುನಕ್ಲೆಗ್ BPL card main ಆತ್ ಒಂಜಿ ಪರಿಹಾರ ಧನ ಸರ್ಕಾರ ನಿಕ್ಲೆಗ್ ಗೊತ್ತಿಪ್ಪು. ಆಶ್ರಯ ಯೋಜನೆ ದುಂಬಿತ್ತು, ಇತ್ತೆ ಬಸವ ಇಂದಿರಾ ಯೋಜನೆ ಅಂದ್ ಬೈದುಂಡು. ಇತ್ತೆ ಎಂಕುಲು ಐಕ್ ಅರ್ಜಿ ಕೊರಿಯ ಪಂಡ ಇಲ್ಲು ಕಟ್ರೆ ಒಂಜಿ 1.5 ಲಕ್ಷ ಪರಿಹಾರ ಧನ ದುಂಬು ಇತ್ತುಂಡು. ಆಶ್ರಯ ಯೋಜನೆಗ್ಲ ದುಂಬು 1.5 ಲಕ್ಷ ಇತ್ತುಂಡು, ಇತ್ತೆ ನೆಕ್ಲ 1.5 ಲಕ್ಷನೇ. ಆಂಡ ಮಿತ್ತ್ ಅಪಗ ಪನೊಂದಿತ್ತೆರ್ 3 ಲಕ್ಷ ತಿಕ್ಕುಂಡು ಪನೊಂದು, ಬಟ್ ಅವು ಪಾಸ್ ಆತಿಜಿಗೆ, ಅವು ಆಕ್ಟಿವೇಟ್ ಆತಿಜಿ. ಇತ್ತೆ 1.5 ಲಕ್ಷಡೆ ಉಂಡು. ಅಂಚ ಇತ್ತೆ ಉಂದುಲ ಅಂಚೆನೆ ಎಂಕುಲು ಅರ್ಜಿ ಪಾಡ್ದ, ಅವು ಅರ್ಜಿ ಬೈದಿಜಿ. ಬತ್ತಂಡ ನಮ್ಮ ಪುಣ್ಯ, ಬತ್ತಿಜಿಂಡ ದಾಲ ಮನ್ಪುಲಕ ಇಜ್ಜಿ. ಅಂಚಾದ್ ಪಾಡ್ದು ಬುಡಿಯ ಒಂಜಿ ನೆಮ್ಮದಿಗೋಸ್ಕರ ಒಂಜಿ ಪಾಡ್ದು ಬುಡಿಯ, ಪಾಡ್ದಿಜಿಂದ ಆಯೆರೆ ಬಲ್ಲಿ, ಅಂಚ ಪಾಡ್ದು ಬುಡಿಯ, ಬತ್ತಂಡ ಎಂಕ್ಲ ಪುಣ್ಯ ಅಂದ್. ಅಂಚ ಮಾತೆರೆಗ್ಲ ಟ್ರೈ ಮಲ್ಪೊಲಿ, BPL card ಬೋಡು. ಬೊಕ್ಕ ಐಕ್ ಡಾಕ್ಯುಮೆಂಟ್ಸ್ ಅರ್ಜಿಗ್ BPL card ಬೊಕ್ಕ ಜಾಗ ಏರ್ನ ಪುದರ್ಡುಂಡು. ಆಂಜೋನಕ್ಲ ಪುದರ್ಡ್ ಇತ್ತಂಡ ಪೊಂಜೋನಕ್ಲ ಪುದರ್ಡ್ ಮಲ್ಪೊಡು ಲೆಕ್ಕಂಡ. ಆಂಡ ದಾದ ಆಂಜೋನಕ್ಲ ಪುದರ್ಡ್ ಇತ್ತಂಡ ಪೊಂಜೋನಕ್ಲ ನೆಟ್ ಅರ್ಜಿ ಬರೆಂಡ ಆಂಜೋನಕ್ಲ ಒಪ್ಪಿಗೆ ಪತ್ರ ಬೋಡು. ಅವು ಒಂಜಿ ಅವು ಮಲ್ಪುವೆರ್ ವಕೀಲೆರ್ನವು ಪೂರ. ಐಟ್ ಬೊಕ್ಕ ಆಧಾರ್ ಕಾರ್ಡ್ ಬೋಡು, ಬೊಕ್ಕ ರೆಕಾರ್ಡ್ಸ್ ಪೂರ ಕೆಲವುದ ಬೋಡು. ಅಂಚಾದ್ ಆತ್ ಮಾತ ಡಾಕ್ಯುಮೆಂಟ್ಸ್ ಬೋಡು. ನಿಕುಲು ಕರೆಕ್ಟ್ ಅದು ಪಂಚಾಯತಿಡ್ ದಾದಂದ್ ತೆರಿಲೆ. ಓಕೆ, ಚಾ ಪೂರ ಜ್ಯೂಸ್ ಪರಿಯ, ಚಾ ಬೋಡಿಜ್ಜಾಂಡ್, ಬಟ್ ಬಾಲೆಗೋಸ್ಕರ ಐಕ್ ಒರಿಯಗ್ ದಿಯೊಡತ್ತ ಪಂದ್ ಯಾನ್ಲ ದಿಯೆ. ಓಕೆ, ಇನಿತ ಈ ಎಲ್ಯ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.